ಸಖತ್ ನಾಲ್ಗೆ ಅಜ್ಜಿ ನಿಂದು.
ಮೈ ಮುರಿದು ದುಡ್ಡು ತಿಂದು ಬದುಕಿದ್ದು. 90 ವರ್ಷದ ಮುದುಕ ಕಣೆ, ವೀಲ್ ಚೇರಲ್ಲಿದ್ದಾನೆ. ಅವನ ಕುತ್ತಿಗೆ ನೆಟ್ ಕಿಟ್ಕೊಳಕ್ ಇಬ್ಬರು ಬೇಕು. ಅವನು ಹುಟ್ಟದಬ್ಬ ಅಂತೆ, ಅವನು ನಮಗೆ ಹಣ್ಣು ಕೊಡೋದು. ನಾವು ಅದನ್ನು ಇಸ್ಕೊಂಡು ಭಗವಂತನ ಕೇಳ್ಕೋಬೇಕು, ಇವನಿಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಡಪ್ಪ ಅಂತ. ಅವನಿಗೆ ಏನಂತ ಆಯಸ್ಸು ಆರೋಗ್ಯನೇ?
ಆಯ್ತಲ್ಲ ಬಿಡು.
ನೀನ್ ಹೇಳಜ್ಜಿ ಮುಂದೆ.
ಹೇಳ್ದೆ ಸೆಕ್ರೆಟ್ರಿಗೆ, ವಯಸ್ಸಾಗಿದೆ, ಸ್ವಂತಕ್ಕೆ ಹರಿತಾ ಇರೋ ಜೊಲ್ಲು ಒರೆಸ್ಕೊಳಕ್ಕಾಗಲ್ಲ, ಮನೆಯವರು ಪ್ರೀತಿ ಚೆನ್ನಾಗಿ ಸಾಕ್ತಾ ಇದ್ದಾರೆ, ಸಂತೋಷ, ಅದನ್ನ ಇಲ್ಲಿ ಬಂದು ಪ್ರದರ್ಶನ ಮಾಡ್ಬೇಕೇ?
ಆಮೇಲೆ?
ಏನ್ ಆಮೇಲೆ ಹೇಳೆ ಮೇಲೆ.
ಅದು ಯಾರ್ಯಾರ್ದೋ ತಿಥಿ ಕಣೆ, ಅಲ್ಲಿ ಬಂದು ಊಟ ಹಾಕ್ತಾರೆ. ಇದ್ದಾಗ ಚೆನ್ನಾಗಿ ನೋಡ್ಕೊಂಡ್ರೆ ಆಯ್ತಪ್ಪ. ಆವಾಗ ತಂದು ವೃದ್ಧಾಶ್ರಮದಲ್ಲಿ ಹಾಕಿರ್ತಾರೆ, ಸತ್ ಮೇಲೆ ಪಿಂಡ, ಅದನ್ನ ನಾವು ತಿನ್ನಬೇಕು.
ಅಮ್ಮ, ನಿನಗ್ ಬೇಡ ಬಿಡು, ಆದ್ರೆ ಆಶ್ರಮ ನಡ್ಸೋರ್ಗ್ ಬೇಕಲ್ವಾ?
ತಗೊಳ್ಳೋರ್ಗೇನೋ ಬೇಕು, ಆದ್ರೆ ಕೊಡೋರ್ಗೆ ಬುದ್ಧಿ ಸೌಜನ್ಯ ಬೇಡವೇನೆ? ಹೆಚ್ಚಾದದ್ದು ಪ್ರಾಯಶ್ಚಿತ್ತದ್ದು ಕೊಡೋದು. ಮರಿಯ ಕೊಡಬೇಕು, ಹೋಗ್ಬೇಕಪ್ಪ. ಕೊಡು, ಫೋಟೋ ತೆಗೋ. ಕೊಡೋರಿಗೇನೋ ಸಾಧನೆ ಹೆಮ್ಮೆ, ಆದ್ರ ನೆನಪಿಗೆ ಪ್ರದರ್ಶನಕ್ಕೆ ಫೋಟೋ. ತಗೊಳ್ಳೋರ್ ಗತಿ ಹೇಳು.